ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಮಳೆಗಾಲದಲ್ಲಿ ಬಿಸಿ ಬಿಸಿ ಕಡಲೆಬೇಳೆಯಿಂದ ಅಂಬಡಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾವು ಕಡಲೆಬೇಳೆ ಪಕೋಡ ಮತ್ತು ವಡೆ ಎರಡು ಹೇಳ್ತಾರೆ ಹೆಸರು ಇದಕ್ಕೆ. ನಮ್ಮೂರ ಕಡೆ ಇದೆ ಹೇಳೋದು ಪಕೋಡ ಅಂತ ಹೇಳ್ಬಿಟ್ಟು ನಮ್ಮ ಸೈಡು. ನೋಡಿ, ಒಂದು ಬೌಲು ಕಡಲೆಬೇಳೆ ತೊಗೊಂಡಿದ್ದೀವಿ ನಾವು, ಒಂದು ಬೌಲಿಗೆ ಸೇರಿಸ್ಕೊತಿದ್ದೀವಿ. ಹಂಗೆ 2 ಸ್ಪೂನು ಅಕ್ಕಿ ತೊಗೊಂಡಿದ್ದೀವಿ. ಅಕ್ಕಿ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ವಡೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ಇವಾಗ ನೀರು ಸೇರಿಸ್ಬಿಟ್ಟು ನಾವು ನೆನೆಯೋದಕ್ಕೆ ಬಿಡ್ತಿದ್ದೀವಿ ಕಡಲೆಬೇಳೆನ. ಒಂದೆರಡು ತಾಸು ನೆನೆಸ್ಕೊಬೇಕು. ನೋಡಿ, ಇವಾಗ ಕ್ಲೋಸ್ ಮಾಡಿಬಿಟ್ಟು 2 ತಾಸು ಹಂಗೆ ಬಿಡ್ತೀವಿ ನಾವು. ನೆಕ್ಸ್ಟ್ ನೋಡಿ, 2 ತಾಸು ಆಗಿದೆ. ಕಡಲೆಬೇಳೆ ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ದಪ್ಪ ದಪ್ಪ ಆಗಿದೆ ಕಡಲೆಬೇಳೆ. ನೋಡಿ, ಈ ರೀತಿ ಕೈಲಿ ಕಟ್ ಮಾಡಿದ್ರೆ ಕಟ್ಟಾಗುತ್ತೆ. ನೋಡಿ, ಆ ಥರ ನೆನಿಬೇಕ್ರಿ ಕಡಲೆಬೇಳೆ. 2 ತಾಸಾದರೆ ಸಾಕಾಗುತ್ತೆ. ನೆಕ್ಸ್ಟ್ ನೋಡಿ, ಅದಕ್ಕೆ ಬೇಕಿರೋಂಥ ಮಸಾಲೆ ಪದಾರ್ಥನ ರುಬ್ಕೊತಿದ್ದೀವಿ ನಾವು. 1-2 ಇಂಚು ಚಕ್ಕೆ ತೊಗೊಂಡಿದ್ದೀವಿ, 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ, ಶುಂಠಿ ತೊಗೊಂಡಿದ್ದೀವಿ ಸ್ವಲ್ಪ, ಒಂದೆರಡು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀವಿ. ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಇದನ್ನು ತರತರಿಯಾಗಿ ನೀರು ಸೇರಿಸ್ತಿರೋ ಹಾಗೆ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಬಿದ ನಂತರ ಇದನ್ನ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಅದೇ ಜಾರಿಗೆನೆ ನೆನೆಸಿರೋಂಥ ಕಡಲೆಬೇಳೆ ಸ್ವಲ್ಪ ಅಕ್ಕಿ ನೆನೆಸಿದ್ವಲ್ಲ, ಅದನ್ನು ನೀರಿಲ್ದಿರ ಹಾಗೆ ಈ ರೀತಿ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ತರತರಿಯಾಗಿ ರುಬ್ಕೊತಾ ಇದ್ದೀವಿ. 2 ಸ್ಟೆಪ್ಪು ನಾವು ರುಬ್ಕೊಂಡಿದ್ದೀವಿ, ಜಾಸ್ತಿ ಇಡಿಸ್ಲಿಲ್ಲ ಜಾರ್ ಅದಕ್ಕೋಸ್ಕರ. ಈಗ ಅಷ್ಟೂ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಂಡಿದ್ದೀವಿ. ರುಚಿ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ನೋಡಿ, ರುಬ್ಬಿರೋ ಮಸಾಲ ಸೇರಿಸ್ಕೊತಾ ಇದ್ದೀವಿ. ಅನಂತರ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು 2 ಈರುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ, ಅದು ಕೂಡ ಸೇರಿಸ್ಕೊತಿದ್ದೀವಿ. ನೋಡಿ, ಒಂದು ಕಟ್ಟು ಸಬ್ಬೆ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಕ್ಲೀನಾಗಿ ತೊಳ್ಕೊಂಡಿದ್ದೀವಿ. ಇವಾಗ ನೋಡಿ, ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ರುಬ್ಬಿರೋಂಥ ವಡೆ ಹಿಟ್ಟು ಮತ್ತು ಹಾಕಿರೋಂಥ ತರಕಾರಿ ಎಲ್ಲ ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ.
ಇದು ಸ್ಪೂನಿಂದ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗಲ್ರಿ, ಅದಕ್ಕೆ ನಾವು ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಇರಬೇಕು, ಈ ಥರ ಇರಬೇಕು ನೋಡಿ. ತೀರು ತೆಳುವಾದರೆ ವಡೆ ಮಾಡೋಕ್ಕೆ ಬರಲ್ಲ, ವಡೆ ತೊಟ್ಟಕ್ಕೆ ಬರಲ್ಲ. ಇದೇ ಥರ ಇರಬೇಕು. ನಾವು ಯಾವುದೇ ಕಾರಣಕ್ಕೂ ನೀರು ಸೇರಿಸ್ತಿರೋ ಹಾಗೆ ರುಬ್ಕೋಬೇಕು. ನೋಡಿ, ನಾವು ವಡೆ ಮಾಡೋಕ್ಕೋಸ್ಕರ ಈ ರೀತಿ ಉಂಡೆಗಳನ್ನ ಮಾಡ್ಕೊತಾ ಇದ್ದೀವಿ. ಉಂಡೆಗಳು ಮಾಡಿಟ್ಕೊಂಡ್ರೆ ವಡೆ ತಟ್ಟಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾವು ತೊಗೊಂಡಿರೋ ಒಂದು ಬೌಲ್ ಕಡಲೆಬೇಳೆ 20 ಉಂಡೆಗಳಾಗಿದ್ದಾವೆ. ಇವಾಗ ಎಣ್ಣೆ ಬಿಸಿ ಇಟ್ಟಿದ್ದೀವಿ. ಎಣ್ಣೆ ಬಿಸಿ ಆಗೈತೆ ನೋಡ್ಕೊಂಬಿಟ್ಟು ವಡೆ ತೊಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಣ್ಣೆ ಬಿಸಿ ಆಗೈತಿ. ಇವಾಗ ವಡೆ ತೊಟ್ಟೋದು ಹೇಗಂತ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ವಡೆನ ತೊಟ್ಕೋಬೇಕು. ಕೈ ಅದಡೆ ಇರುತ್ತಲ್ರಿ, ಅಂಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ತೊಟ್ಕೋಬೇಕು. ಬೆರಳಿಂದ ತೊಟ್ಟಿದ್ರೆ ಬೆರಳು ಗೊರತು ಮೂಡುತ್ತೆ, ಅದಕ್ಕೋಸ್ಕರ ಅದಡದಿಂದ ತೊಟ್ಟಿದ್ರೆ ಆ ಕಡೆ ಈ ಕಡೆ ಸೈಡು ಒಡೆಯಲ್ಲ, ಮತ್ತು ಸೈಡೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ವಡೆ. ನೋಡಿದ್ರೆ ಈ ರೀತಿ ತೊಟ್ಕೋಬೇಕು. ಜಾಸ್ತಿ ಬೆರಳಿಂದ ತೊಟ್ಕೊಳೋ ಹಾಗಿಲ್ಲ, ಬೆರಳಿಂದ ತೊಟ್ಕೊಂಡ್ರೆ ವಡೆ ಎಲ್ಲ ಒಡೆಯುತ್ತೆ. ಈ ರೀತಿ ನಿಧಾನಕ್ಕೆ ಎಣ್ಣೆಯಲ್ಲಿ ಬಿಟ್ಕೊಳ್ಳಿ, ಕೈ ಹುಷಾರಾಗಿ. ನೋಡಿ, 4 ವಡೆ ಹಾಕ್ಕೊಂಡಿದ್ದೀವಿ ನಾವು. ಈ ವಡೆ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊಪ್ಪು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ಬೇಯಬೇಕು. ಮತ್ತು ಕಡಲೆಬೇಳೆ ಕೂಡ ಚೆನ್ನಾಗಿ ಬೇಯಬೇಕು. ನೋಡಿ, ಈ ರೀತಿ ತಿರ್ಗಿಸಿ ತಿರ್ಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇನ್ನೇನು ಬ್ರೌನ್ ಕಲರ್ ಬರ್ತಾ ಇದ್ದಾವೆ ವಡೆಗಳು. ಇನ್ನೊಂದು 2 ನಿಮಿಷ ಬೇಯಿಸ್ಕೊತಾ ಇದೀವಿ ನಾವು. ನೋಡಿ, 2 ನಿಮಿಷ ಆಯಿತು. ನೆಕ್ಸ್ಟ್ ತೆಗಿತಾ ಇದೀವಿ. ನೋಡಿ, ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ಜಾಲರಿ ಇರೋ ಅಂಥ ಪ್ಲೇಟ್ಗೆ ಹಾಕೊಂಡ್ಬಿಟ್ಟು ಹಾಕೊಂಡ್ರೆ ಕೆಳಗಡೆ ಇದ್ದಿದ್ದು ಎಣ್ಣೆಲ್ಲ ಹೋಗುತ್ತೆ. ಕೆಳಗಡೆ ಒಂದು ಪ್ಲೇಟ್ ಇಟ್ಕೋಬೇಕು. ಮತ್ತು ನೆಕ್ಸ್ಟು ನಾವು ಅದೇ ರೀತಿ ವಡೆನ ತಟ್ಕೊತಾ ಇದ್ದೀವಿ.
Directly linked to your
ನೋಡಿದ್ರಲ್ಲ, ಸೈಡ್ ಏನು ಒಡೆಯಲ್ಲ. ಈ ರೀತಿ ತೊಟ್ಕೊಳ್ಳೋದ್ರಿಂದ ವಡೆನ ತುಂಬ ಚೆನ್ನಾಗಿರುತ್ತೆ.
future.
Tea time ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು. ಸಂಜೆ ಟೈಮು ಊಟ ಬೇಕಾದ್ರೆ ನೈಟ್ ಊಟಕ್ಕೂ ಇರ್ಬೋದು, ನೆಂಚಿಗೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
Geothermal Vegetation. Every living
ನೋಡಿ, ಈ ಬ್ಯಾಚ್ ಕೂಡ ರೆಡಿ ಆಯಿತು ನಮ್ಮದು ವಡೆ.
for
next ಯಾವ ರೀತಿ ಮಾಡ್ಕೊಂಡಿದ್ವಿ, ನೆಕ್ಸ್ಟು ಅದೇ ರೀತಿನ ಮಾಡ್ಕೊಂಡಿದ್ದೀವಿ.
0.2 Contracted
ನೋಡಿ, ಇದು ಕೂಡ ಬೆಂದಿದೆ. ನಾವು ಇದು ಕೂಡ ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀವಿ.
only in the sunlight.
ನೋಡಿದ್ರಲ್ರಿ, ನಿಮಗೆ ನಾವು ಸ್ಟಾರ್ಟಿಂಗ್ ಮಾಡಿ ತೋರಿಸಿದ್ವಲ್ಲ, ಅದೇ ರೀತಿ ಎಲ್ಲ ವಡೆಗಳನ್ನ ಮಾಡ್ಕೊಂಡಿದ್ದೀವಿ.
Five.
Video ಇಷ್ಟಾದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.
Three.